ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಅದಕ್ಕೆ ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಇಲ್ಲೊಂದು ಮೆಮ್ರೀಸ್, ಹಾಗೆ ಡ್ರೀಮ್ ಟಾಕ್, ಬಾಟಮ್ನಲ್ಲಿ ಸೆಲ್ಫ್ ಸಬೋಟೇಜ್. ಇಲ್ಲಿ ನಿಮ್ಮನ್ನು ಅವ್ರು ಇಷ್ಟಪಟ್ಟಿದ್ದಾರೆ, ಆದರೆ ಯಾಕೋ ಏನೋ ನಿಮಗೆ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ. ಎಷ್ಟೋ ಸರಿ ನಿಮ್ಮಿಂದ ದೂರ ಹೋಗಬೇಕು ಹಾಗನ್ಕೋತಾರೆ, ಆದರೆ ಏನೋ ಅವರನ್ನು ತಡೆ ಹಿಡಿತಾ ಇದೆ, ಸ್ಟಾಪ್ ಮಾಡ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ಅವ್ರದ್ದೇನೋ ಇನ್ನರ್ ವಾಯ್ಸ್. ಮುಂದೆ ಈ ಕನೆಕ್ಷನಲ್ಲಿ ಏನಾದರೂ ಪಾಸಿಟಿವಿಟಿ ಇರಬಹುದು ಹಾಗೇನೋ ಅನ್ನಿಸ್ತಾ ಇದೆ ಅವ್ರಿಗೆ. ಈ ಕನೆಕ್ಷನಲ್ಲಿ ಅವ್ರು ಹೋಪ್ಸ್ ಕಳ್ಕೊಂಡಿರ್ಬೋದು, ಏನೋ ಅವ್ರಿಗೆ ಒಳಮನಸ್ಸು ಹೇಳ್ತಾ ಇದೆ, ವೆಯ್ಟ್ ಮಾಡು, ಸ್ವಲ್ಪ ತಾಳ್ಸು, ಹಾಗೇನೋ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಇನ್ನೇನಿದೆ ನೋಡೋಣ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿಂದ ಏನು ಬರುತ್ತೆ? ಫ್ರೆಂಡ್ಲಿನೆಸ್, ಮತ್ತೊಂದು ಫ್ರೀಡಮ್. ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ, ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಲಿನೆಸ್ ಇದೆ, ಏನೋ ಮಧ್ಯ ಸಮಸ್ಯೆಗಳಿದೆ, ಇದರಿಂದೆಲ್ಲ ಫ್ರೀ ಆಗಬೇಕು ಹಾಗೆ ನೀವು ಅನ್ಕೋತಾ ಇದ್ದೀರಾ. ಅವರ ನಿರಾಸಕ್ತಿ ನಿಮಗೆ ಗೊತ್ತಿದೆ, ಅವ್ರ ಸಮಸ್ಯೆಗಳು ಗೊತ್ತಿದೆ ನಿಮಗೆ. ಇದರಿಂದೆಲ್ಲ ಯಾವಾಗ ಬಿಡುಗಡೆ ಸಿಗುತ್ತೆ, ಮತ್ತೆ ನಾವಿಬ್ಬರನ್ನು ಒಟ್ಟಿಗೆ ಜೀವನ ಮಾಡ್ತೀವಾ ಹಾಗೆ ನೀವು ಯೋಚನೆ ಮಾಡೋದಿದೆ. ಇದಕ್ಕೆ ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ? ಇಲ್ಲಿ ಮೆಮೊರೀಸ್ ಬರ್ತಾ ಇದೆ, ಏನೋ ಹ್ಯಾಪಿ ಮೆಮೊರೀಸ್ ಇದೆ ಅನ್ನೋದು ಬರ್ತಾ ಇದೆ. ನಿಮ್ಮ ಜೊತೆ ಕಳೆದಂಥ ದಿನಗಳು, ಆ ಮಾತುಗಳು ಅದೆಲ್ಲ ಅವ್ರಿಗೆ ಆಗಾಗ ನೆನಪಾಗ್ತಾ ಇರುತ್ತೆ. ಅವ್ರ ಕನಸಲ್ಲೂ ನಿಮ್ಮ ಜೊತೆ ಮಾತಾಡೋದಿದೆ ಅಂತ ಒಂದು ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ ನಿಮ್ಮ ಮೇಲೆ. ಯಾವಾಗಲೂ ನೀವು ಅವ್ರ ಕನಸಲ್ಲಿ ಬರ್ತಾ ಇರ್ತೀರಾ, ನಿಮ್ಮಿಂದ ಡಿಟ್ಯಾಚ್ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನೋ ಸಮಸ್ಯೆಗಳಿದೆ ಸರಿ, ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ.
ಎಲ್ಲರ ಜೀವನದಲ್ಲೂ ಸಮಸ್ಯೆಗಳಿರುತ್ತೆ. ತ್ರೀ ಆಫ್ ಕಾಯಿನ್ಸ್ ಬರ್ತಾ ಇದೆ ನೋಡಿ. ಇಲ್ಲಿ ಏಸ್ ಆಫ್ ಕಪ್ಸ್ ಇದೆ, ಹಾಗೆ ನೈನ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಟೂ ಆಫ್ ಕಪ್ಸ್. ವಾವ್, ಇಲ್ಲೊಂದು ಟೂ ಆಫ್ ಸಾರ್ಟ್ಸ್ ಇದೆ, ಇಲ್ಲಿ ಏಯ್ಟ್ ಆಫ್ ಕಪ್ಸ್ ಇದೆ. ಇಲ್ಲಿ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ನಿಮ್ಮ ಜೊತೆ ಮದುವೆ ಮಾಡ್ಕೋಬೇಕು, ನಿಮ್ಮ ಜೊತೆ ಜೀವನ ಪೂರ್ತಿ ಕಳಿಬೇಕು, ಈ ಒಂದು ಕನೆಕ್ಷನ್ಗೆ ಜಸ್ಟಿಸ್ ಕೊಡಬೇಕು ಹಾಗೂ ಅವ್ರು ಎಷ್ಟೋ ಸರಿ ಅಂದ್ಕೊಂಡಿರೋದಿದೆ. ಆದರೆ ಯಾಕೋ ಇಲ್ಲಿ ನಿರಾಸೆ ಇದೆ, ಏನೂ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದಿದೆ. ಎರಡೆರಡು ಮನಸ್ಸು ಇದೆ. ಹಾಗೆ ಒಂದು ನಿಮ್ಮ ಜೊತೆ ಇರಬೇಕು ಅಂತ ಅಂತ ಹೇಳಿದ್ರೆ, ಇನ್ನೊಂದು ಸರಿ ಯಾಕೋ ನನಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ ಹಾಗೆ ಇನ್ನೊಂದು ಮನಸ್ಸು ಹೇಳ್ತಾ ಇದೆ. ಇಲ್ಲೇನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಜಾಬ್ ಇಲ್ಲದೆ ಇರಬಹುದು, ಅಥವಾ ಏನೋ ರೆಸ್ಪಾನ್ಸಿಬಿಲಿಟಿ ಇದೆ, ಫೈನಾನ್ಷಿಯಲಿ ಅಂಥ ಇಂಡಿಪೆಂಡೆಂಟ್ ಆಗಿಲ್ಲ ಈ ಪರ್ಸನ್ ಹಾಗನ್ನಿಸ್ತಾ ಇದೆ. ಆದರೆ ನಿಮ್ಮ ಮೇಲೆ ಭಾವನೆಗಳಿದೆ, ಅಟ್ಯಾಚ್ಮೆಂಟ್ ಬೆಳೆದಿದೆ. ಮುಂದೆ ನಿಮಗೆ ಜಸ್ಟಿಸ್ ಕೊಡ್ತೀನಾ, ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನ ಹಾಗೆಲ್ಲ ಅವ್ರಿಗೆ ಅನ್ನಿಸ್ತಾ ಇದೆ. ಆದರೆ ನೀವೊಂದು ಒಳ್ಳೆ ವ್ಯಕ್ತಿ ಹಾಗನ್ನಿಸುತ್ತೆ ಅವ್ರಿಗೆ. ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ. ನೀವು ನಿಮ್ಮ ಸ್ವಭಾವ ಅವ್ರಿಗೆ ತುಂಬ ಅಟ್ರ್ಯಾಕ್ಟ್ ಆಗಿದೆ. ಹಾಗೆ ಇದೊಂದು ಡಿವೈನ್ ಲವ್ ಆ ಥರ ಅನ್ನಿಸ್ತಾ ಇದೆ. ಏನೇ ಸಮಸ್ಯೆಗಳಿದ್ರೂ ಒಂದು ದಿವಸನೂ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅವರು. ಯಾವಾಗಲೂ ನಾ ಚೆನ್ನಾಗಿದ್ದೀನಿ ಹಾಗೆ ತೋರಿಸ್ಕೋತಾರೆ. ಆದರೆ ಏನೂ ಕ್ಲಾರಿಟಿ ಕೊಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ಮುಂದೆ ಏನು ಅನ್ನೋ ಸಮಸ್ಯೆ ಇದೆ ಅವ್ರ ಜೀವನದಲ್ಲಿ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಇಲ್ಲಿ ಹರ್ಮಿಟ್ ಕಾರ್ಡ್ ಬರ್ತಾ ಇದೆ, ಸಿಕ್ಸ್ ಆಫ್ ಕಪ್ಸ್, ಮತ್ತೊಂದು ನೈನ್ ಆಫ್ ವ್ಯಾಂಡ್ಸ್, ಇಲ್ಲಿ ನೈನ್ ಆಫ್ ಸಾರ್ಟ್ಸ್, ಮತ್ತೊಂದು ಕಿಂಗ್ ಆಫ್ ಸಾರ್ಟ್ಸ್ ಇದೆ. ಇಲ್ಲಿ ಸಿಕ್ಸ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ನೀವು ಅವರಿಂದ ಎಷ್ಟೋ ಸರಿ ಸೈಲೆಂಟ್ ಆಗಿದ್ದೀರಾ. ಇಬ್ಬರಲ್ಲೂ ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾ ಇತ್ತು. ಈ ಒಂದು ಕನೆಕ್ಷನಲ್ಲಿ ಪ್ರೀತಿ ಇದ್ರೂ ಅಂಥ ಇಂಟೆನ್ಸಿಟಿ ಇಲ್ಲ. ಇಬ್ರಿಗೂ ಅನ್ನಿಸ್ತಾ ಇದೆ ಮುಂದೆ ಇಲ್ಲಿ ಫ್ಯೂಚರ್ ಇಲ್ಲ, ತುಂಬ ದಿನ ಇದು ನಡೆಯಲ್ಲ ಹಾಗೆ ನಿಮ್ಗೆ ಅನ್ನಿಸ್ತಾ ಇದೆ. ಆದರೆ ಅವ್ರಿಗೆ ಮಾತ್ರ ಮನಸ್ಸಲ್ಲಿ ಏನೋ ಕಾನ್ಫಿಡೆನ್ಸ್ ಇದೆ. ಅದರಿಂದ ನಿಮ್ಮಿಂದ ದೂರ ಆಗಲ್ಲ ಅವರು. ನೀವು ಸೈಲೆಂಟಾಗಿದ್ರೂ ನಿಮ್ಮನ್ನು ಮತ್ತೆ ಮಾತಾಡ್ಸೋದಿದೆ ಅವರು. ಅವ್ರಿಗೆ ನಿಮ್ಮನ್ನು ರಿಪ್ಲೇಸ್ ಮಾಡೋಕೆ ಇಷ್ಟ ಇಲ್ಲ. ನಿಮ್ಮ ಬಗ್ಗೆ ಅವ್ರಿಗೆ ತುಂಬ ಕನಸುಗಳಿದೆ. ಇದೆಲ್ಲ ನಿಮಗೂ ಗೊತ್ತಿದೆ.
ಈ ಪರಿಸ್ಥಿತಿ ಸುಧಾರಿಸ್ಬೋದಾ ಹಾಗೆ ನೀವೆಷ್ಟೋ ಸರಿ ಯೋಚನೆ ಮಾಡೋದಿದೆ. ಹಾಗಾಗಿ ಅವರನ್ನು ನೀವು ಭೇಟಿ ಆಗ್ತೀರಾ. ಏನೋ ಕ್ಯಾಶುಯಲ್ ಆಗಿ ಮಾತುಕತೆಗಳು ನಡೆಯುತ್ತೆ, ಆದರೆ ಯಾವುದೇ ನಿರ್ಧಾರ ಕಾಣಿಸ್ತಾ ಇಲ್ಲ ಇಲ್ಲಿ. ಅದರಿಂದ ನಿಮಗೂ ಯೋಚನೆ ಇದೆ, ಹಗಲು ರಾತ್ರಿ ಯೋಚನೆ ಮಾಡೋದಿದೆ. ಈ ಪರಿಸ್ಥಿತಿನಲ್ಲಿ ಏನೋ ನೆಗೆಟಿವಿಟಿ ಇದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಈ ಸಮಸ್ಯೆಗಳಿಂದ ಯಾವಾಗ ಬಿಡುಗಡೆ ಸಿಗುತ್ತೆ, ಯಾವಾಗ ಇದೆಲ್ಲ ಸರಿಯಾಗುತ್ತೆ ಹಾಗೆ ನೀವು ಯೋಚನೆ ಮಾಡೋದಿದೆ. ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ಎಷ್ಟೇ ಮರಿಬೇಕು ಅಂದ್ರೂ ನಿಮ್ಮ ನೆನಪುಗಳು ಆಗಾಗ ಅವ್ರಿಗೆ ಬರ್ತಾ ಇರುತ್ತೆ. ಹಾಗಾಗಿ ಬೇರೆ ಯಾರನ್ನೂ ಇಷ್ಟಪಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ನಿಮಗೂ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದಿದೆ. ಎಷ್ಟು ದಿನ ಹೀಗೆ ಆ ಪ್ರಶ್ನೆನೂ ಕಾಡುತ್ತೆ ನಿಮಗೆ. ಅವರು ಏನೂ ಕ್ಲಾರಿಟಿ ಕೊಡ್ತಾ ಇಲ್ಲ, ನೀವು ಮುಂದುವರಿಯೋಕ್ಕಾಗ್ತಾ ಇಲ್ಲ. ಇದು ಯಾಕೆ ಹೀಗೆ ಹಾಗೆ ನಿಮಗೆ ಯೋಚನೆ ಆಗ್ತಾ ಇದೆ. ಇದಕ್ಕೆ ಅವರು ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ನೋಡೋಣ. ಇಲ್ಲಿ I am waiting for positive response ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು, you never try to understand my feelings, I don't feel comfortable with you ಅಂತ ಹೇಳ್ತಾ ಇದ್ದಾರೆ. ಸಿಟ್ಟು ಬಂದಿದೆ. I left you before you leave me, I feel we are made for each other. One more, I am dying for you, come back please ಅಂತ ಹೇಳ್ತಾ ಇದ್ದಾರೆ ನೋಡಿ. I want to fall in love with you again and again. ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಹಾಗೆ ಸಿಟ್ಟೂ ಇದೆ. ನಿಮ್ಮಿಂದ ದೂರ ಹೋಗಬೇಕು ಅಂದ್ರೂ ಅವ್ರಿಗೆ ಹೋಗೋಕ್ಕಾಗ್ತಾ ಇಲ್ಲ. ಒಳಮನಸ್ಸು ಬೇಡ ಅಂತ ಹೇಳ್ತಾ ಇದೆ. ಮುಂದೆ ಏನಾದ್ರೂ ಆಗುತ್ತೆ, ಸರಿಯಾಗುತ್ತೆ ಹಾಗೆ ಅವ್ರ ಒಳಮನಸ್ಸು ಹೇಳ್ತಾ ಇದೆ. ನಿಮ್ಮ ಬಗ್ಗೆ ಕನಸು ಕಾಣೋದಿದೆ, ನಿಮ್ಮ ನೆನಪುಗಳಿದೆ ಅವ್ರಿಗೆ. ಇಲ್ಲೇನೋ ಪಾಸಿಟಿವ್ ರೆಸ್ಪಾನ್ಸ್ಗೋಸ್ಕರ ಇಬ್ಬರೂ ಕಾಯ್ತಾ ಇದ್ದೀರಾ. ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕಿರಿಕಿರಿ ಸ್ವಭಾವ ಒಂದೊಂದು ಸರಿ ಅವ್ರಿಗೆ ಇಷ್ಟ ಆಗಲ್ಲ. I don't feel comfortable with you ಅಂತ ಹೇಳ್ತಾ ಇದ್ದಾರೆ. You both are made for each other ಹಾಗನ್ಸುತ್ತೆ ಅವ್ರಿಗೆ. ಆದರೆ I am dying for you, come back please ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ ಇದೆ. ಏನೇ ಸಮಸ್ಯೆ ಇದ್ರೂ ನಾನು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ಎಲ್ಲದಕ್ಕೂ ಅದರದ್ದೇ ಆದ ಸಮಯ ಇರುತ್ತೆ ಅಲ್ವಾ? ಆ ಟೈಮ್ ಬರೋ ತನಕ ಕಾಯಬೇಕಾಗತ್ತೆ. ನಿಮ್ಮಿಬ್ಬರ ಮಧ್ಯೆ ಏನೋ ಡಿವೈನ್ ಪ್ರೆಸೆನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಿರೋದ್ರಿಂದ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ. ಇದು ಮುಂದುವರಿಯುತ್ತೆ. ಇದಕ್ಕೆ ಏಂಜಲ್ಸಿಂದ ಒಂದೇ ಒಂದು ಮೆಸೇಜ್ ನೋಡೋಣ, ಏನು ಬರುತ್ತೆ? ಕಮಿಟ್ಮೆಂಟ್ ಬರ್ತಾ ಇದೆ ನೋಡಿ ಇಲ್ಲಿ, ಯೂನಿಟಿ. ಮುಂದೆ ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬರೋದಿದೆ, ಸಮಸ್ಯೆಗಳೆಲ್ಲ ಸುಧಾರಿಸುತ್ತೆ ಅನ್ನೋದು ಇದೆ.
ಮುಂದೆ ಇಲ್ಲೊಂದು ಕಮಿಟ್ಮೆಂಟ್ ಇದೆ. ನೀವಿಬ್ಬರು ಡೆಡಿಕೇಟೆಡ್ ಪಾರ್ಟ್ನರ್ಸ್ ಆಗಿದ್ದೀರಾ. ಹಾಗೆ ಇಲ್ಲೊಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಮುಂದೆ ಈ ಕನೆಕ್ಷನಲ್ಲಿ ಕಮಿಟ್ಮೆಂಟ್ ಇದೆ ಅನ್ನೋದು ಏಂಜಲ್ಸಿಂದ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.